Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳಲ್ಲಿ ತುಂಬಾ ನಾನಾ ಥರದ ಸಮಸ್ಯೆಗಳು ಅಲ್ಲಿ ಒದ್ದಾಡ್ತಾ ಇರ್ತೀವಿ. ಕೆಲವೊಂದು ಬಾರಿ ನಮಗೆ ಅದಕ್ಕೆ ಉತ್ತರ ಕೂಡ ಸಿಗುತ್ತೆ. ಕೆಲವೊಂದು ಸಮಸ್ಯೆಗಳಿಗೆ ಎಷ್ಟೇ ನಾವು ಕೇಳಿಕೊಂಡ್ರು, ಎಷ್ಟೇ ಯೋಚನೆ ಮಾಡಿದ್ರೂ ಕೂಡ ಆ ಸಮಸ್ಯೆಗಳು ಬಗೆಹರಿಯೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಮಾಡಿಕೊಳ್ಳುವ ಅತ್ಯದ್ಭುತವಾದ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ನಮಗೆ 10 ಅಮಾವಾಸ್ಯೆಗಳಿಗೆ ಎಷ್ಟು ಪವರ್ ಇರುತ್ತೆ, ಎಷ್ಟು ಶಕ್ತಿ ಇರುತ್ತೆ, ಅಷ್ಟು ಒಂದೇ ಒಂದು ಭಾನುವಾರಕ್ಕೆ ಇರುತ್ತೆ. ಅದಕ್ಕೆ ಭಾನುವಾರದ ದಿನಗಳಲ್ಲಿ ಜಾಸ್ತಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತಾರೆ ಗೊತ್ತಿರುವಂಥವರು. ಭಾನುವಾರದ ದಿನ ನೀವು ಯಾವುದೇ ಸಮಸ್ಯೆಗಾಗಲಿ ಪರಿಹಾರವನ್ನು ಮಾಡಿಕೊಂಡಾಗ ತಕ್ಷಣಕ್ಕೆ ನಮಗೆ ಬೇಗನೆ ಆ ಸಮಸ್ಯೆಗಳು ನಮ್ಮಿಂದ ಹೋಗ್ಲಾಡಿಸ್ಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರಗಳ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಈಗ ಸಾಧಾರಣವಾಗಿ ಸಮಸ್ಯೆಗಳು ಅಂತ ಬಂದರೆ ಜಾಸ್ತಿ ದುಡ್ಡು ಕಾಸಿನ ಸಮಸ್ಯೆಗಳಲ್ಲೇ ನಾವು ಒದ್ದಾಡ್ತಾ ಇರ್ತೀವಿ. ಸಾಲ ಮಾಡ್ಕೊಂಡಿರ್ತೀವಿ ಅಥವಾ ಸಾಲ ನಮ್ಗೆ ಯಾರು ಕೊಡುವ ಒಂದು ಪರಿಸ್ಥಿತಿ ಕೂಡ ಇರೋದಿಲ್ಲ. ಕೇಳಿದ್ರೂ ಕೂಡ ಸಾಲವನ್ನು ಕೊಡೋದಿಲ್ಲ. ಮನೆಯಲ್ಲಿ ಆದಾಯ ಇಲ್ಲ, ಮಾಡ್ತಾ ಇರುವಂಥ ಒಂದು ಕೆಲಸದಲ್ಲಿ ನಮಗೆ ಅದು ಜಾಸ್ತಿ ಕೂಡ ಬರ್ತಾ ಇಲ್ಲ. ಈಗ ಒದ್ದಾಡ್ತಾ ಇದ್ದೀವಿ. ಆ ದುಡ್ಡು ಬಂದಿದ ತಕ್ಷಣ ಬೇರೆ ಬೇರೆ ಕಮಿಟ್ಮೆಂಟ್ಗೆ ಅದು ಮುಗ್ದೋಗುತ್ತೆ, ಮತ್ತೆ ಸಾಲ ಮಾಡುವ ಪರಿಸ್ಥಿತಿ ಇದೇ ಯಥಾವತ್ತಾಗಿ ನಮ್ಮಗಳಲ್ಲಿ ನಡೀತಾ ಇದ್ದರೆ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಭಾನುವಾರನೇ ಮಾಡ್ಕೊಳ್ಬೇಕು ಈ ಪರಿಹಾರವನ್ನು. ಯಾವಾಗಲೂ ಅಷ್ಟೇ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾದಂಥ ಪರಿಹಾರಗಳಲ್ಲಿ ಕೆಲವೊಂದು ಇದೆ. ಹಾಗೆ ಆ ವಸ್ತುಗಳು ಕೂಡ ವಿಶೇಷತೆಯಿಂದ ಇರುತ್ತೆ. ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ ಕಪ್ಪು ಮೆಣಸು. ಇನ್ನು ಮಿಕ್ಕಿದ ಹಾಗೆ ನಾವು ಹೇಳಬೇಕು ಅಂದರೆ ನಮಗೆ ದುಡ್ಡು ಕಾಸಿಗೆ ಮಿಗಿಲಾದದ್ದು ಸಂಬಂಧಗಳಲ್ಲಿ ಬಿರುಕು ಮೂಡುವಂಥದ್ದು. ಯಾವುದೇ ಸಂಬಂಧ ಆಗಿರಬಹುದು, ಒಟ್ಟಾಗಿರ್ತೀವಿ, ತುಂಬ ಪ್ರೀತಿಯಿಂದ ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡ್ತಾ ಇರುವಂಥ ಸಂಬಂಧಗಳಲ್ಲೇ ದೊಡ್ಡ ದೊಡ್ಡ ಬಿರುಕು ಮೂಡಿಬಿಟ್ಟಿರುತ್ತೆ. ಒಬ್ರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ, ಅವ್ರ ಮಾತನ್ನು ಕೂಡ ನಾವು ಕೇಳುವ ಪರಿಸ್ಥಿತಿಯನ್ನು ದಾಟಿಬಿಟ್ಟಿರ್ತೀವಿ. ಅವ್ರು ಮತ್ತೆ ನಮ್ಮ ಜೊತೆ ಮಾತಾಡಬೇಕು, ಚೆನ್ನಾಗಿರಬೇಕು ಅಂತ ಎಷ್ಟೋ ಸಾರಿ ಬಯಸ್ತಾ ಇರ್ತೀವಿ. ಆದರೆ ಅವರುಗಳು ನಮ್ಮನ್ನು ಮಾತಾಡಿಸೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿದ್ರೆ ಅವರು ಕೂಡ ಈ ಪರಿಹಾರವನ್ನು ಆರಾಮಾಗಿ ಮಾಡ್ಕೊಳ್ಬಹುದು. ಅಂದರೆ ತುಂಬ ಚೆನ್ನಾಗಿ ಮತ್ತೆ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಅವ್ರದ್ದು ಏನು ತಪ್ಪಿದೆ ಅಂತಂದ್ಬಿಟ್ಟು ಅರ್ಥ ಮಾಡಿಕೊಂಡು ಮತ್ತೆ ನಮ್ಮ ಜೊತೆ ಮಾತಾಡೋದಕ್ಕೂ ಕೂಡ ಅವರೇ ಪ್ರಯತ್ನ ಪಡ್ತಾರೆ. ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರವನ್ನು ಯಾವ ರೀತಿ ಮಾಡಿಕೊಳ್ಬೇಕು, ಇದಕ್ಕೆ ಸಮಯ ಕೂಡ ಇಲ್ಲ ಸ್ನೇಹಿತರೆ. ಭಾನುವಾರ ಮಾಡಿಕೊಳ್ಳುವ ಕೆಲವೊಂದು ತಂತ್ರ ಪರಿಹಾರಗಳಲ್ಲಿ ಇದು ಕೂಡ ಒಂದೇ ತಂತ್ರ ಪರಿಹಾರ ಅಂದ ತಕ್ಷಣ ನೀವು ಭಯಪಡುವ ಅವಶ್ಯಕತೆ ಇಲ್ಲ. ಬೇರೆ ಏನೋ ಕೆಟ್ಟದಾಗಿರುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲ. ಇದು ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಹಾಗೂ ನಮಗೆ ಇರುವಂಥ ಸಂಬಂಧಗಳಲ್ಲಿ ಬಿರುಕು ಮೂಡಿದರೆ ಅದಕ್ಕೆ ಪರಿಹಾರ ಮಾಡಿಕೊಳ್ಬೇಕು ಅಷ್ಟೇ. ಇದಕ್ಕೆ ನಮಗೆ ಕಾಳು ಮೆಣಸು ಬೇಕಾಗುತ್ತೆ. ಸುಮಾರು ಜನ ಈ ಕಾಳು ಮೆಣಸನ್ನು ನಾವು ಎತ್ಕೊಂಡು ಪರಿಹಾರ ಮಾಡಿಕೊಂಡ್ರೆ ನಮಗೆ ಯೂಸ್ ಆಗುತ್ತಾ ಅನ್ನೋ ಥರ ಪ್ರಶ್ನೆ ಬರುತ್ತೆ. ಆ ಥರ ನಿಮಗೆ ಪ್ರಶ್ನೆ ಬಂದಿದೆ ಅಂದ ತಕ್ಷಣ ನೀವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಒಂದು ಸಾರಿ ನಮಗೆ ಇದ್ರ ಬಗ್ಗೆ ಮಾಡಿಕೊಂಡ್ರೆ ವರ್ಕ್ ಆಗುತ್ತಾ ಅಂತ ಏನಾದರೂ ಬಂದರೆ ಮಾತ್ರ ಅದು ರಿಸಲ್ಟು ಗೊತ್ತಾಗೋದಿಲ್ಲ. ನಿಮಗೆ ಏಕಾಏಕಿ ನೀವೇ ಚೆಕ್ ಮಾಡಿ ನಿಮಗೇನಾದರೂ ಜಾಸ್ತಿ ಸಮಸ್ಯೆಗಳಿದ್ದಾಗ ಯಾವುದೋ ಒಂದು ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಅದನ್ನು ನೀವು ಇನ್ನೊಂದು ಪ್ರಶ್ನೆನೂ ಮಾಡಿಕೊಳ್ಳದೆ ಇದು ಮಾಡಿಕೊಂಡ್ರೆ ನಮಗೆ ನಿಜವಾಗ್ಲೂ ಬೆಸ್ಟ್ ರಿಸಲ್ಟ್ ಬಂದೇ ಬರುತ್ತಪ್ಪ ಅಂತ ಅನಿಸುತ್ತೆ ನೋಡಿ. ಇದು ಮಾಡಿಕೊಂಡ್ರೆ ನಮ್ಮ ಕಷ್ಟಕ್ಕೆ ಪರಿಹಾರ ಆಗುತ್ತೆ ಅಂತ ನಿಮ್ಮ ಮನಸ್ಸಿಗೇನೆ ತೋಚಿಬಿಡುತ್ತೆ. ಆಗ ನೀವು ನೋಡಿ ಬೇಕಾದರೆ ಅದನ್ನು ಮಾಡ್ಕೊಂಡ್ಮೇಲೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ. ಒಂದು ಯಾವುದಾದ್ರೂ ನಾವು ನೋಡಿದಾಗ ಇದು ಮಾಡಿಕೊಂಡ್ರೆ ವರ್ಕ್ ಆಗುತ್ತಾ ಅಂತ ಒಂದು ಸಾರಿ ಬರುತ್ತೆ, ಆಗ ನಮ್ಗೆ ವರ್ಕೇ ಆಗೋದಿಲ್ಲ. ಇನ್ನೊಂದು ಸಾರಿ ಏನಾದರೂ ನೋಡಿದಾಗ ಇದು ಮಾಡ್ಕೊಳ್ತೀವಿ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ ಅಂತ ಏನಾದರೂ ಮಾಡಿ ನೋಡಿ, ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂದರೆ ನಮಗೇನೆ ಆಶ್ಚರ್ಯ ಆಗುತ್ತೆ. ಆ ಥರ ಇರುವಂಥ ಪರಿಹಾರಗಳು ಇದಾಗಿರುತ್ತೆ. ಯಾರಿಗೆ ನಂಬಿಕೆ ಇರುತ್ತೆ ಅವರುಗಳು ಮಾತ್ರ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಇದಕ್ಕೆ ಸಮಯ ಕೂಡ ಇಲ್ಲ ಅಂತ ತಿಳಿಸಿದ್ದೀನಿ. ಭಾನುವಾರದ ದಿನ ಆಗಿರೋದ್ರಿಂದ ಯಾರಿಗೆ ದುಡ್ಡು ಕಾಸಿನ ಸಮಸ್ಯೆ ಇರುತ್ತೆ ನೋಡಿ, ಅವರು ನೀವು ಮೊದಲು 7 ಕಾಳುಮೆಣಸನ್ನು ತಗೊಳ್ಬೇಕಾಗುತ್ತೆ. ಈ 7 ಕಾಳುಮೆಣಸನ್ನು ತಗೊಂಡು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ನೀವು ಬಲಗೈಯಲ್ಲಾದರೂ ಇಟ್ಕೊಳ್ಳಿ, ಎಡಗೈಯಲ್ಲಾದರೂ ಇಟ್ಕೊಳ್ಳಿ, ತೊಂದರೆ ಇಲ್ಲ. ಇಟ್ಕೊಂಡು ಮನೆಯೆಲ್ಲ ಓಡಾಡಬೇಕು ಸ್ನೇಹಿತರೆ. ಬಾತ್ರೂಮಲ್ಲೆಲ್ಲ ಓಡಾಡೋದು ಬೇಡ. ಅದನ್ನು ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಓಡಾಡ್ತಾ ಕೈಯಲ್ಲಿ ಇಟ್ಕೊಂಡಿರೋದನ್ನು ಮುಷ್ಟಿ ಮಾಡಿ ಕೇಳ್ಕೊಳ್ಬೇಕು. ದುಡ್ಡು ಕಾಸಿನ ಸಮಸ್ಯೆ ನಮ್ಮ ಮನೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ಅದನ್ನು ಹೋಗ್ಲಾಡಿಸ್ಕೊಳ್ಬೇಕು ನಾವು. ಅದಕ್ಕೆ ಒಂದು ದಾರಿಯನ್ನು ನೀನು ತೋರಿಸು ತಾಯಿ ಅಂತ ನಿಮ್ಮ ಇಷ್ಟ ದೇವರನ್ನು ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಮನೆಯೆಲ್ಲ ಇದನ್ನು ನಾವು ಇಟ್ಕೊಂಡು ಓಡಾಡಿ ವಾಪಸ್ಸು ಮನೆಯಿಂದ ಹೊರಗೆ ಬರಬೇಕು. ಬಂದಾಗ ನೀವು ಯಾವುದಾದ್ರೂ ಪ್ಲೇಟೋ ಬೌಲು ಏನಾದರೂ ತಗೊಳ್ಳಿ, ಈ ಥರದ್ದೇ ತಗೊಳ್ಬೇಕು ಅನ್ನೋದು ಕೂಡ ಏನೂ ಇಲ್ಲ. ಅದನ್ನು ತಗೊಂಡು ಅದರೊಳಗಡೆ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಒಂದು ಕಲ್ಲು ಸಹಾಯದಿಂದ ಕಚ್ಚಪಚ್ಚ ಮಾಡಿಬಿಡಿ. ಏಕೆಂದರೆ ಅದು ಫುಲ್ಲು ಪೆಪ್ಪರ್ ಹಾಗೆ ಇದ್ದರೆ ನಮಗೆ ಸುಡೋದು ಕಷ್ಟ ಆಗುತ್ತೆ. ಅದು ಸುಟ್ಟಾಗ ಆ ಸ್ಮೆಲ್ ಏನಿರುತ್ತೆ ನೋಡಿ, ಅದು ಆ ಫ್ರೇಗ್ರೆನ್ಸ್ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಆ ಸ್ಮೆಲ್ ಬಂದಾಗ ನಮ್ಮ ಮನೆಯಲ್ಲಿ ಇರುವಂಥ ಯಾವುದೇ ಸಮಸ್ಯೆಗಳಿರಬಹುದು, ಮನುಷ್ಯನಿಗೆ ಮೊದಲು ಯೋಚನೆ ಮಾಡೋದು ಮಹಾಲಕ್ಷ್ಮಿಯ ಅನುಗ್ರಹ ಸಿಕ್ಕಿತು ಅಂದರೆ ನಾವು ಬರೀ ದುಡ್ಡು ಅಂತ ಅಂದ್ಕೊಳ್ತೀವಿ. ಮಹಾಲಕ್ಷ್ಮಿ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಕೂಡ ಹೋಗ್ಲಾಡಿಸ್ತಾಳೆ ಆ ತಾಯಿ. ಆರೋಗ್ಯದಿಂದ ಹಿಡಿದು ಕೂಡ ಎಷ್ಟೋ ಜನಕ್ಕೆ ಎಷ್ಟೋ ಲಕ್ಷ ಕೋಟಿಗಳಿದ್ದರೂ ಕೂಡ ಆರೋಗ್ಯ ಅನ್ನೋದು ಇರೋದಿಲ್ಲ. ಆರೋಗ್ಯ ಇದ್ದರೆ ಅದೇ ಮಹಾಭಾಗ್ಯ. ಅದಕ್ಕೂ ಕೂಡ ತಾಯಿಯ ಅನುಗ್ರಹ ಇರಲೇಬೇಕು. ಅದಕ್ಕೆ ಎಲ್ರಿಗೂ ಕೂಡ ಅಭಿವೃದ್ಧಿ ಆಗಬೇಕು, ಒಳ್ಳೆಯ ಆಲೋಚನೆಗಳು ಬರಬೇಕು, ಒಳ್ಳೆಯ ಮನಸ್ಥಿತಿ ಇರಬೇಕು. ಇದೆಲ್ಲವೂ ಕೂಡ ನಮ್ಮ ಜೀವನದಲ್ಲಿ ಅಮೂಲ್ಯವಾಗಿರುವಂಥದ್ದು. ಇದನ್ನು ಎಲ್ಲರೂ ಕೂಡ ನೆನಪಲ್ಲಿಟ್ಕೊಂಡು ನೀವು ಕೇಳ್ಕೊಳ್ಳಿ. ಬರೀ ಎಲ್ಲದಕ್ಕೂ ಕೂಡ ನಮಗೆ ಎಲ್ಲ ಸಮಸ್ಯೆಗಳಿಗೂ ಕೂಡ ದುಡ್ಡೊಂದೇ ಆಗ್ಬರೋದಿಲ್ಲ, ಎಲ್ಲ ಕೂಡ ಬೇಕಾಗುತ್ತೆ. ಅದನ್ನು ಕೇಳಿಕೊಂಡು ಸುಡಬೇಕು. ಇದನ್ನು ನೀವು ಸುಟ್ಟಾಗ ಆ ಸ್ಮೆಲ್ ಬರುತ್ತಲ್ವ, ಗೊತ್ತಾಗುತ್ತೆ ನಿಮಗೆ. ಆ ಸ್ಮೆಲ್ಲಿಂದ ಮಹಾಲಕ್ಷ್ಮಿಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಆ ತಾಯಿ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ತಾಳೆ. ಅದನ್ನು ಮತ್ತೆ ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕಿದ್ರೆ ಸಾಕು. ಇನ್ನೊಂದು ಪರಿಹಾರ ಸೇಮ್ ಇದೇ ಥರನೇ ನೀವು ಸಂಬಂಧಗಳಲ್ಲಿ ಬಿರುಕು ಮೂಡಿದಾಗ ಅಂತ ಹೇಳಿದೆ ನಾನು ಆವಾಗಲೇ. ಎಷ್ಟೋ ಜನ ಜಗಳ ಮಾಡ್ಕೊಂಡಿರ್ತೀವಿ, ಅದು ಯಾವುದೇ ಸಂಬಂಧ ಆಗಿರಬಹುದು. ಮಾತು ಬಿಟ್ಟುಬಿಟ್ಟಿದ್ರೆ ಅವ್ರಿಗೋಸ್ಕರ ಅವರ ಹೆಸರನ್ನು ನೀವು ಅದ್ರ ಮೇಲೆ ಖಾಲಿ ಪೇಪರ್ ಮೇಲೆ ಬರೆದು ಬಿಟ್ಟು 5 ಕಾಳುಮೆಣಸನ್ನು ತಗೊಳ್ಬೇಕು. ಕೌಂಟ್ ಮಾಡಿಬಿಟ್ಟಿದ್ದೆ. 5 ಕಾಳುಮೆಣಸನ್ನು ತಗೊಂಡು ಅವ್ರ ಹೆಸರನ್ನು ನೀವು ಅದ್ರ ಮೇಲೆ ಬರೆದು ಅದ್ರ ಒಳಗಡೆ ಇದನ್ನು ಹಾಕಿಬಿಟ್ಟು ಸುಡಬೇಕಾಗುತ್ತೆ. ಸುಟ್ಟುಬಿಟ್ಟು ಮತ್ತು ಅದು ಸುಡೋದಿಲ್ಲ ಅಂತಂದರೆ ಅದನ್ನು ಕೂಡ ನೀವು ಪುಡಿ ಮಾಡಿಬಿಟ್ಟು ಹಾಕಿ ಸುಡಿ. ಈ ಥರ ಸುಟ್ಟು ನೀವು ಇದನ್ನು ಕೆಲವೊಂದು ವಾರಗಳು ಮಾಡ್ಕೊಳ್ಬೇಕು. ಈ ಎರಡೂ ಪರಿಹಾರಗಳನ್ನು ಒಂದಷ್ಟು ವಾರಗಳು ಮಾಡ್ಕೊಳ್ತಾ ಬಂದಾಗ ಒಳ್ಳೆ ಬದಲಾವಣೆ ಆಗುತ್ತೆ ನೋಡಿ. ನಿಮಗೆ ಈಗ ಇರುವ ಪರಿಸ್ಥಿತಿಗೂ ನೀವು ಒಂದಷ್ಟು ವಾರಗಳು ಮಾಡ್ಕೊಂಡ ಮೇಲೆ ಆಗುವಂಥ ಚೇಂಜಸ್ಗೂ ನಿಮ್ಮ ಗಮನಕ್ಕೇ ಬರುತ್ತೆ. ಒಳ್ಳೆ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.